ಸ್ನೇಹಿತರೆ, ಜಗತ್ತಿನಲ್ಲಿ ಮೊತ್ತ ಮೊದಲನೇದಾಗಿ ಲಾರಿಗಳನ್ನ ಜಗತ್ತಿನ ಜಗತ್ತಿಗೆ ಪರಿಚಯಿಸಿದವರು ಡೈಮ್ಲರ್ನವರು. ಡೈಮ್ಲರ್ ಅಂದ್ರೆ ಈಗಿನ ಏನು ಮರ್ಸಿಡಿಸ್ ಬೆಂಜ್ ಇದೆ ಅಥವಾ ಭಾರತ್ ಬೆಂಜ್ ಏನಿದೆ, ಇದೇ ಕಂಪನಿಯ ಮೂಲ ಇದು ಸ್ಥಾಪಕರಾಗಿರ್ತಾರೆ. ಇವರು ಮೊತ್ತ ಮೊದಲನೇದಾಗಿ ಟ್ರಕ್ಗಳನ್ನ ರಸ್ತೆಗಿಳಿಸಿದಂಥವರು. ಮೊದಲು ಟ್ರಕ್ಗಳ ಏನು ಅದರ ರೂಪ ಏನು ಅದು ಚೇಂಜ್ ಇತ್ತು, ಅದರ ಪಾಸಿಂಗ್ ಟನ್ನೇಜ್ ಕೂಡ ಕಮ್ಮಿ ಇತ್ತು. ತುಂಬಾ ಸಣ್ಣ ಮಟ್ಟಿಗೆ ಆ, ಒಂದು ಟ್ರಕ್ಗಳನ್ನ ರಸ್ತೆಗಿಳಿಸಿದ ಕೀರ್ತಿ ಡೈಮ್ಲರ್ನವರಿಗೆ ಸಲ್ತದೆ. ಅದೇ ರೀತಿ ಭಾರತದಲ್ಲೂ ಕೂಡ ಟಾಟಾ ಕಂಪನಿ ಜೊತೆ ಮರ್ಸಿಡಿಸ್ ಬೆಂಜ್ ಏನು ಮರ್ಜ್ ಆಗಿ ಆ, ಸಾವಿರದ ಒಂಬೈನೂರ ಆ, ಏನು ಐವತ್ತರ ದಶಕದಲ್ಲಿ ಮೊದಲನೇದಾಗಿ ಭಾರತದಲ್ಲಿ ಲಾರಿಗಳನ್ನ ಪರಿಚಯಿಸಿದವರು ಕೂಡ ಆ, ಟಾಟಾ ಆ, ಟಾಟಾ ಕಂಪನಿ ಮತ್ತೆ ಡೈಮ್ಲರ್ ಗ್ರೂಪ್ ಆಗಿರ್ತದೆ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಏನು ಈ ಡೈಮ್ಲರ್ನ ಏನು ಆ, ಒಡೆ ಅದರ ಓನರ್ ಏನು ಮೊದಲ ಬಾರಿಗೆ ಟ್ರಕ್ಗಳನ್ನ ಪರಿಚಯಿಸ್ತಾನೋ ಜಗತ್ತಿಗೆ, ಆ ಟ್ರಕ್ಕಿಗೆ ಇದ್ದಿದ್ದು ಆ, ಎರಡು ಸಿಲಿಂಡರ್ ಎಂಜಿನ್, ಅದೇ ರೀತಿ ಫೋರ್ ಸ್ಪೀಡ್ ಗೇರ್ ಬಾಕ್ಸು ಮತ್ತೆ ಏನು ಮ್ಯಾನುವಲ್ ಆಗಿರುವಂತ ಬ್ರೇಕ್ ಸಿಸ್ಟಮ್ ಇತ್ತು. ಅದ್ರ ಜೊತೆಗೆ ಚಕ್ರಗಳೇನಿದ್ವಲ್ಲ ಅದು ಗಾ ಏನು ಟ್ಯೂಬ್ ಟ್ಯೂಬಿನ ಚಕ್ರಗಳಾಗಿರ್ಲಿಲ್ಲ, ರಬ್ಬರ್ ಚಕ್ರಗಳು ಕೂಡ ಆಗಿರ್ಲಿಲ್ಲ, ಬದಲಾಗಿ ಕಬ್ಬಿಣದ ಚಕ್ರಗಳನ್ನ ಬಳಕೆ ಮಾಡಲಾಗಿತ್ತು. ಮೊದಲ ಬಾರಿಗೆ ಇದು ಒಂದೂವರೆ ಟನ್ ಲೋಡನ್ನ ಆ, ಕೊಂಡು ಹೋಗಿ ಏನು ಸರಕನ್ನ ಸಾಗಾಣಿಕೆ ಮಾಡಿ ಯಶಸ್ವಿಯಾಗಿ ಜಗತ್ತಿಗೆ ಮೊದಲ ಬಾರಿಗೆ ಏನು ಟ್ರಕ್ಕಿನ ಚಾಲನೆಯನ್ನ ಆ ಮೂಲಕ ಆರಂಭಗೊಳಿಸಿದ. ಮೊದಲ ಬಾರಿಗೆ ಟ್ರಕ್ಗಳನ್ನ ಆ, ತಯಾರಿಕೆ ಮಾಡಿದ ಡೈಮ್ಲರ್ನವರು ಅದೇ ವರ್ಷ ತಮ್ಮ ಆರ್ಡರ್ ಅನ್ನ ಕೂಡ ಹಿಡಿತಾರೆ. ಮೊದಲ ಬಾರಿಗೆ ಟ್ರಕ್ ಅನ್ನ ಸೇಲ್ ಕೂಡ ಯಶಸ್ವಿಯಾಗಿ ಮಾಡ್ತಾರೆ. ಆ ಮೂಲಕ ಜಗತ್ತಿನಲ್ಲಿ ಟ್ರಕ್ಗಳ ಸೇಲ್ಸ್ ಕೂಡ ಅದೇ ವರ್ಷ ಆರಂಭ ಆಗುತ್ತೆ. ಫಸ್ಟಿಗೆ ಏನು ಒಂದೂವರೆ ಟನ್ನಿನ ಏನು ಟ್ರಕ್ ಅನ್ನ ತಯಾರಿಸಿದ್ರಲ್ಲ, ಅದೇ ವರ್ಷ ಐದು ಟನ್ನ ಆ, ಸಾಮರ್ಥ್ಯ, ಭಾರ ಹೊರುವಂತ ಸಾಮರ್ಥ್ಯದ ಟ್ರಕ್ ಅನ್ನು ಕೂಡ ಮಾರುಕಟ್ಟೆಗೆ ಬಿಡುಗಡೆ ಮಾಡಿ ಯಶಸ್ವಿಯಾಗಿ ಆ, ಏನು ವ್ಯವಹಾರವನ್ನ ಡೈಮ್ಲರ್ನವರು ಮುಂದುವರಿಸ್ತಾರೆ. ಅದೇ ವರ್ಷ ಲಂಡನ್ನಿಂದ ಒಂದು ಆರ್ಡರ್ ಬರುತ್ತೆ ಡೈಮ್ಲರ್ನವರಿಗೆ, ನಮ್ಗೆ ಕೂಡ ಟ್ರಕ್ಗಳನ್ನ ತ- ಏನು ತಯಾರು ಮಾಡಿ ಕೊಡಿ ಅಂತೇಳಿ. ಆ ಆರ್ಡರ್ನ ಬೇಸಿಸ್ನ ಮೇಲೆ ಮುಂದೆ ಡೈಮ್ಲರ್ನವರ ವ್ಯವಹಾರ ಕೂಡ ಜೋರಾಗಿ ಆರಂಭ ಆಗುತ್ತೆ. ಅದ್ರ ಜೊತೆಗೇನೆ ಜಗತ್ತಿನಾದ್ಯಂತ ಟ್ರಕ್ಗಳ ಏನು ಆ, ಸರಕು ಸಾಗಣೆ ಕ್ಷೇತ್ರದಲ್ಲಿ ಒಂದು ವಿಭಿನ್ನವಾದ ಬದಲಾವಣೆ, ಆ, ಕ್ರಾಂತಿಕಾರಿ ಅಂತ ಹೇಳುವಂತಹ ಬದಲಾವಣೆ ಕೂಡ ಅದೇ ನಿಟ್ಟಿನಲ್ಲಿ ಆರಂಭ ಆಗುತ್ತೆ. ಆದ್ರೆ ಭಾರತಕ್ಕೆ ಸರಿಸುಮಾರು ನೂರು ವರ್ಷಗಳ ನಂತರ ಏನು ಆ, ಭಾರತಕ್ಕೆ ಟ್ರಕ್ಗಳ ಆಗಮನ ಆಗುತ್ತೆ. ಈಗ ಭಾರತಕ್ಕೆ ಈ ಟ್ರಕ್ಗಳು ಬರ್ಬೇಕಾದ್ರೆ ಇಲ್ಲಿ ಮ- ಭಾರತದಲ್ಲಿ ಟಾಟಾ ಕಂಪನಿ ಜೊತೆ ಕೊಲಾಬರೇಟ್ ಆಗಿ ಡೈಮ್ಲರ್ನವರು ಭಾರತದ ಮಾರುಕಟ್ಟೆಯನ್ನು ಕೂಡ ಪ್ರವೇಶ ಮಾಡ್ತಾರೆ. ಅದಕ್ಕೆ ಜಗತ್ತಿನಾದ್ಯಂತ ಏನ್ ಡೈಮ್ಲರ್ನವರು ಪರಿಚಯಿಸಿರುವಂತಹ ಟ್ರಕ್ಗಳು ಭಾರತದ ಮಾರುಕಟ್ಟೆ ಪ್ರವೇಶಿಸಲಿಕ್ಕೆ ಆರು ದಶಕಗಳು ಬೇಕಾಗುತ್ತೆ. ತಂತ್ರಜ್ಞಾನಗಳ ಕೊರತೆ ಎದುರಿಸ್ತಾ ಇದ್ದ ಭಾರತ ಸ್ವಾತಂತ್ರ್ಯ ಆಗಿರುವ ಹೊತ್ತಾಗಿರುವುದರಿಂದ ಟಾಟಾ ಕಂಪನಿ ಕೂಡ ತಂತ್ರಜ್ಞಾನವನ್ನು ಏನು ಜರ್ಮನ್ ಬೇಸ್ಡ್ ಕಂಪನಿ ಆಗಿದೆ ಏನು ಡೈಮ್ಲರ್ನವರ ಜೊತೆಗೆ ಏನು ಕೊಲಾಬರೇಷನ್ ಮಾಡಿದ್ರಲ್ಲ, ಆ ಕೊಲಾಬರೇಷನ್ ಇಂದ ಭಾರತದ ಏನು ಟ್ರಕ್ನ ಮಾರುಕಟ್ಟೆ ಕೂಡ ವಿಶಾಲ ಆಗಿತ್ತು. ಯಾಕಂತ ಹೇಳಿದ್ರೆ ತುಂಬಾ ವಿಶಾಲವಾದ ಭೂಪ್ರದೇಶ ಹೊಂದಿದ್ದ ಭಾರತ ಅವ ಅಗತ್ಯ ಸರಕು ಸರಮ ಸರಂಜಾಮುಗಳನ್ನ ಸಾಗಾಟ ಮಾಡುವುದಕ್ಕಾಗಿ ಟ್ರಕ್ಗಳ ಅವಶ್ಯಕತೆ ಕೂಡ ಜಾಸ್ತಿ ಆಗಿತ್ತು. ಈ ಉದ್ದೇಶಕ್ಕಾಗಿ ಡೈಮ್ಲರ್ನ ಜೊತೆಗೆ ಸೇರಿಕೊಂಡು ಟ್ರಕ್ಗಳನ್ನ ಭಾರತದ ಮಾರುಕಟ್ಟೆಯಲ್ಲಿ ಏನು ಕೊಡುವುದಕ್ಕೆ ಟಾಟಾ ಕೂಡ ತುಂಬಾ ಆ, ಆಸಕ್ತಿಯಿಂದ ಮುಂದೆ ಬಂದಿತ್ತು. ಇದರ ಫಲ ಆಗಿ ತುಂಬಾ ಯಶಸ್ವಿಯಾದ ಬಿಸ್ನೆಸ್ ಮಾಡೆಲ್ ಅನ್ನ ಟಾಟಾ ಕೂಡ ಅನುಸರಿಸ್ತದೆ. ಅದರ ಜೊತೆಗೆ ಡೈಮ್ಲರ್ನವರ ಮಾರುಕಟ್ಟೆ ಕೂಡ ವಿಶಾಲವಾಗಿ ಬೆಳೀತಾ ಹೋಗುತ್ತೆ. ಇಂಜಿನು ಮತ್ತೆ ಪ್ರಮುಖ ಪಾರ್ಟ್ಸ್ ಗಳನ್ನ ಕೂಡ ಏನು ತಂತ್ರಜ್ಞಾನ, ಟೆಕ್ನಾಲಜಿ ವಿಭಾಗ ಏನಿದೆ ಅದನ್ನ ಡೈಮ್ಲರ್ ಪೂರೈಕೆ ಮಾಡುತ್ತೆ. ಟಾಟಾ ಇಲ್ಲಿನ ವಿಶಾಲವಾದ ಮಾರುಕಟ್ಟೆ ಮತ್ತು ಅದರ ತಯಾರಿಕಾ ಘಟಕ ಇದನ್ನೆಲ್ಲ ಮೇಂಟೈನ್ ಮಾಡುತ್ತೆ. ಇದ್ರ ಜೊತೆಗೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ನಮ್ಮ ದೇಶದ ಪ್ರ ಪ್ರಥಮ ಏನು ಪ್ರಧಾನಿಯಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ಕೂಡ ಟಾಟಾದ ಘಟಕ ಏನು ಜಮ್ಶೆಡ್ಪುರದಲ್ಲಿ ಟಾಟಾದ ಘಟಕಕ್ಕೆ ಭೇಟಿ ನೀಡಿ ಅದರ ಟ್ರಕ್ನ ಏನು ತಯಾರಿಕಾ ಘಟಕವನ್ನ ಕೂಡ ವಿಸಿಟ್ ಮಾಡ್ತಾರೆ. ಮತ್ತೆ ಟಾಟಾ ಕಂಪನಿಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ, ಅಂದ್ರೆ ಅವರಿಗೆ ಏನು ಸಪೋರ್ಟ್, ಸಹಾಯ ಸಹಕಾರ ಸರ್ಕಾರದ ಕಡೆಯಿಂದ ಏನೆಲ್ಲ ಬೇಕಾಗುತ್ತೆ ಅದನ್ನು ಕೂಡ ಮಾಡ್ತಾರೆ. ಯಾಕಂದ್ರೆ ದೇಶದ ಜಿ ಡಿ ಪಿಗೆ ಪ್ರಮುಖ ಪಾತ್ರಗಳನ್ನ ಕೊಡ್ತಾ ಇರುವ ಟ್ರಕ್ಗಳಿಗೆ ಅದರ ಬೆಳವಣಿಗೆ ಕೂಡ ಆಗ್ಬೇಕು, ಸರಕು ಸಾಗಾಟದಲ್ಲಿ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ದೇಶಕ್ಕೆ ಅನ್ನುವ ಉದಾ ಉದ್ದೇಶದಿಂದ ನೆಹರು ಅವರು ಆ ಘಟಕಕ್ಕೆ ಭೇಟಿಯನ್ನು ಕೂಡ ನೀಡಿದ್ರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಟಾಟಾ ಮತ್ತೆ ಮರ್ಸಿಡಿಸ್ ಬೆಂಜ್ ಏನು ದೇಶದಲ್ಲಿ ಒಂದು ಲಕ್ಷ ಟ್ರಕ್ಗಳನ್ನ ಏನು ಮಾರಾಟ ಮಾಡುವಲ್ಲಿ ಯಶಸ್ವಿ ಆಗುತ್ತೆ. ಇದರ ಒಂದು ಲಕ್ಷದ ಏನು ಟ್ರಕ್ ಏನಿತ್ತು ಅದನ್ನ ಟ್ರಕ್ ಅನ್ನ ಸರ್ದಾರ್ ಕರ್ತಾರ್ ಸಿಂಗ್ ಅವರಿಗೆ ನೀಡುವ ಮೂಲಕ ಯಶಸ್ವಿಯಾಗಿ ಹತ್ತು ವರ್ಷಗಳ ಅವಧಿಯಲ್ಲಿ, ಒಂದು ದಶಕದ ಅವಧಿಯಲ್ಲಿ ತುಂಬಾ ದೊಡ್ಡ ಮೈಲಿಗಲ್ಲಿಯನ್ನ ಸಾಧನೆಯನ್ನ ಮಾಡುತ್ತೆ. ಹಾಗೆ ಅರವತ್ತೊಂಬತ್ತರಲ್ಲಿ ಟಾಟಾ ಕಂಪನಿ ಏನ್ ಮಾಡುತ್ತೆ, ಸ್ವಲ್ಪ ಆ, ಕಮ್ಮಿ ಅಂದ್ರೆ ಹತ್ತು ಟನ್ನ ಒಳಗಿನ ಟ್ರಕ್ಗಳನ್ನ ಕೂಡ ತಯಾರಿಸುವಲ್ಲಿ, ಅದರ ಜೊತೆಗೆ ಪಿಕಪ್ ಪಿಕಪ್ಗಿಂತ ಸ್ವಲ್ಪ ಜಾಸ್ತಿ ಅಂದ್ರೆ ಮೂರರಿಂದ ನಾಲ್ಕು ಟನ್ ಸಾಗಾಟ ಮಾಡುವಂತ ಏನು ಟ್ರಕ್ಗಳನ್ನ ಕೂಡ ಮಾರುಕಟ್ಟೆಗೆ ಬಿಡುವಲ್ಲಿ ಯಶಸ್ವಿ ಆಗುತ್ತೆ. ಅದೇ ರೀತಿ ಎಪ್ಪತ್ತರ ದಶಕದಲ್ಲಿ ಈಗಿನ ಏನು ಎಸ್ ಸಿ ಮಾಡೆಲ್ ಅಂತ ನಾವು ಏನು ಕರೀತೇವೆ, ಆ ಮಾಡೆಲ್ನ ಆ ಸೆಗ್ಮೆಂಟ್ನ ಟ್ರಕ್ ಗಳನ್ನ ಯಶಸ್ವಿಯಾಗಿ ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತೆ. ಅದರ ನಂತರದ ವರ್ಷಗಳಲ್ಲಿ ಟ್ರಕ್ಗಳಲ್ಲಿ ವಿಶೇಷವಾದ ಸಾ- ಸಾಧನೆಯನ್ನು ಮಾಡ್ತಾ ಬಂದ ಟಾಟಾ ಏನ್ ಮಾಡುತ್ತೆ, ಡೈಮ್ಲರ್ ಅನ್ನ ಟೆಕ್ನಾಲಜಿ ಏನು ಅದಕ್ಕೆ ಸಂಬಂಧಪಟ್ಟ ಇಂಜಿನ್ ಎಲ್ಲವನ್ನು ಕೂಡ ತಾನೇ ಸ್ವತಃ ತಯಾರು ಮಾಡುವ ಉದ್ದೇಶದಿಂದ ಡೈಮ್ಲರ್ ಅನ್ನ ಹೊರಗಿಟ್ಟು ಬಿಟ್ಟಿತ್ತು. ಅದೇ ರೀತಿ ಮುಂದುವರಿದು ಟಾಟಾ ಕಂಪನಿ ಏನ್ ಮಾಡುತ್ತೆ, ಭಾರತದ ಎಲ್ಲ ವಿಭಾಗದಲ್ಲೂ ಕೂಡ ಅಂದ್ರೆ ಆ, ಸಣ್ಣ ಮ- ಒಂದು ಟನ್ನಿಂದ ಹಿಡಿದು ಆ, ಐವತ್ತ ನಾಲ್ಕು ಟನ್ ವಿಭಾಗದವರೆಗೂ ಕೂಡ, ಅಂದ್ರೆ ಅಷ್ಟು ಕೆಪಾಸಿಟಿಯ ಪಾಸಿಂಗ್ ಟನ್ ಕೆಪಾಸಿಟಿಯ ವಾಹನಗಳನ್ನ ತಯಾರು ಮಾಡುವಲ್ಲಿ ಕೂಡ ಏನು ಯಶಸ್ವಿಯಾಗಿ ಮುಂದುವರಿತದೆ. ಅದರ ಎರಡು ಸಾವಿರ ಇಸವಿಯ ನಂತರ ಏನಾಗುತ್ತೆ ಅಂದ್ರೆ ಬೇರೆ ಬೇರೆ ಕಂಪನಿಗಳು ಭಾರತಕ್ಕೆ ಬರುತ್ತೆ. ಅದೇ ರೀತಿ ವೋಲ್ವೋ, ಐಷರು ಮತ್ತೆ ಮಹೇಂದ್ರ ಮತ್ತೆ ಆ, ಭಾರತ್ ಬೆಂಜ್ ಇನ್ನೊಮ್ಮೆ ಭಾರತಕ್ಕೆ ಬರುತ್ತೆ. ಅದೇ ಜೊತೆಗೆ ಅಶೋಕ್ ಲೈಲ್ಯಾಂಡ್ ಇಂತಹ ಕಂಪನಿಗಳು ಭಾರತದ ಮಾರುಕಟ್ಟೆಯನ್ನ ಆ, ಪ್ರಬಲವಾಗಿ ಇಲ್ಲಿ ಭಾರತದ ಮಾರುಕಟ್ಟೆಯಲ್ಲಿ ತಮ್ಮ ವಾಹನಗಳನ್ನ, ಸರಕು ಸಾಗಾಣಿಕೆ ವಾಹನಗಳನ್ನ, ಲಾರಿಗಳನ್ನ, ಟ್ರಕ್ಗಳನ್ನ, ಟ್ರೈಲರ್ಗಳನ್ನ ಬಿಡುಗಡೆ ಮಾಡುವ ಮಾಡುವ ಮೂಲಕ ಭಾರತದ ಮಾರುಕಟ್ಟೆಯನ್ನ ಯಶಸ್ವಿಯಾಗಿ ಕ್ಯಾಪ್ಚರ್ ಮಾಡ್ಕೊಳ್ತವೆ. ಈ ರೀತಿ ಟಾಟಾ ಕಂಪನಿ ಸಾವಿರದ ಒಂಬೈನೂರ ಆ, ಎಪ್ಪತ್ತರ ದಶಕದಲ್ಲಿ ಎಸ್ ಸಿಗಳನ್ನ, ಎಸ್ ಸಿ ಲಾರಿ ಏನು ಸೆಗ್ಮೆಂಟ್ ಇದೆ ಅದು, ಮತ್ತೆ ಎಂಬತ್ತರ ದಶಕದಲ್ಲಿ ಫೋರ್ not seven ಅನ್ನ ರಿಲೀಸ್ ಮಾಡಿದಾಗ ಅದ್ಭುತವಾದ ಪ್ರತಿಕ್ರಿಯೆ ಗ್ರಾಹಕರ ಕಡೆಯಿಂದ ಬರುತ್ತೆ. ಆ, ಏನು ಸರಕು ಸಾಗಾಣಿಕೆಯ ಈ ಕ್ಷೇತ್ರದಲ್ಲಿ ತುಂಬಾ ಬ- ಬೆಳವಣಿಗೆಯನ್ನ ಅನ್- ಮತ್ತೆ ಆ, ದಾಖಲೆಯ ಮಾರಾಟವನ್ನ ಕಂಡ ಫೋರ್ not seven ಏನು ವಾಹನ ಇದೆ, ಅದು ಕೂಡ ಟಾಟಾದ ಅ- ಅತ್ಯಂತ ದೊಡ್ಡ ಮೈಲುಗಲ್ಲು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ.